ಯವ್ವ ನಂದಿನಿ, ಒಂದಿವ್ಸ ನೀರು ಕೊಡು ಕುಡಿಯಾಕ.
ಹಾಂ ಅಪ್ಪಾಜಿ ಕೊಟ್ಟೆ. ಮಗಳ ಅನ್ನ ಆತನ ಮಾಡತನ್ ಬೇ, ಅನ್ನ ಈಗ ಇಟ್ಟಿದ್ದೇನೆ, ಎಲ್ಲ ಆಗೈತಿ ಅನ್ನ ಒಂದ ಇನ್ನು. ಅಣ್ಣ ಅಣ್ಣ.
ಓ ನೀಲ, ಇಲ್ಲೇ ಅಡ್ಗೆ ಮನ್ಯಾಗ ಅದನಿ.
ಎಲ್ಲಾರು ಇಲ್ಲೇ ಅದಾರನ? ಒಂದ್ ಸೌನ ಸಂಗೀತ ಫೋನ್ ಮಾಡಾಕತ್ತಾಳ, ಯಾಕೆ ನಿನ್ನ ಫೋನಿಗೆ ಮಾಡಿರ್ಬೇಕಲ್ಲ, ಯಾಕೆ ಎತ್ತಿಲ್ಲ ನೀ? ನನ್ನ ಫೋನಿಗೆ ಹಚ್ಚಕತ್ತಾಳ, ನಾ ಎತ್ತಿಲ್ಲಪ್ಪ, ನಾ ಏನು ಮಾತಾಡ್ಲಿಕ್ಕೆ ಜೋಡಿ, ಅದಕ್ಕೆ ನಾನು ತಗೊಂಡ್ ಬನ್ನಿ ಇಲ್ಲೇ ಫೋನ್. ಎಷ್ಟು ಫೋನ್ ಹಚ್ಚಕತ್ತೀನಿ, ಎತ್ತಕ್ಕೇನು ದುರ್ಗನ್ ಬೇನಿ ಅಲ್ಲ, ಅಕ್ಕಿ ಎತ್ವಳ ಇವಿ ಎತ್ವಲ್ಲ, ಯಾರಿಗೆ ಹಚ್ಚಲಿನ? ನಂದಿನಿ ಅಡ್ಗೆ ಏನು ಮಾಡತ್ತೀವ? ಇರ್ವಾತ್ ಬಿಡ್ಬೇಕಲ್ವ, ನಾ ಮಾಡ್ತೇನೆ, ಬಂದಾಗಿಂದ ನೀವೇ ಮಾಡತ್ತೀರ ಅಲ್ಲ, ಸುಸ್ತಾಗಲ್ಲ? ಇಲ್ಲ ಆಕೇನ ಅಷ್ಟೆಲ್ಲ ಮಾಡಿಲ್ಲ ತಗೋರಿ ಚಿಗವ. ರೊಟ್ಟಿ ಪಲ್ಯ ನಾ ಮಾಡಿದ್ನಿ, ಸಾರು ಬ್ಯಾರೆ ಕುದಿಸಿಟ್ಟಿದ್ನಿ, ಒಗ್ಗರಣೆ ಹಾಕಿ ಹಾಕಿದಾಳ ಸೈಡಿಗೆ ಇಟ್ಟ. ಅನ್ನ ಒಂದು ಮಾಡಿರ ಆತಲ್ಲ ಇನ್ನೇನು. ಮಾವಿನಕಾಯಿ ಮಿಡಿ ಮಾವಿನಕಾಯಿ ತಂದಿದ್ರ ಇವರ ಅಡ್ಡಾಡ್ಕೊಂತ ಹೋಗಿ ಅಲ್ಲಿ ಗಿಡದಾಗ ಆಗಿದ್ದು ಅಂತ, ಅದನ್ನ ಈಗ ಉಪ್ಪಿನಕಾಯಿ ಹಾಕ್ಬಿಡ್ತೇನೆ, ಚಲೋ ಆಗ್ಬಿಡ್ತೈತಿ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ. ಹಂಗೆ ಅನ್ನ ಬದ್ನಿಕಾಯಿ ಪಲ್ಯ ಸಾರು ಆತಲ್ಲ ರೊಟ್ಟಿ, ಚಲೋ ಆಗ್ತೈತಿ ಊಟಕ್ಕೆ, ಎಲ್ಲರೂ ಊಟ ಮಾಡಿರಾತಂತೇಳಿ ಈಕಿಗಟ್ಟ ಅನ್ನ ಇಟ್ಟು ನಾನು ಸ್ವಲ್ಪ ಹಿತ್ಲ ಕಡೆ ಹೋಗೀನಿ. ಹೌದನ ನೋಡು, ಮತ್ತೆ ಹಚ್ಚ ಹಚ್ಚತ್ತಾಳ ರಿಂಗ್ ಆಗೇ ಆಗತೈತಿ. ನಾನಂತೂ ಸೈಲೆಂಟ್ ಇಟ್ಬಿಟ್ಟನ್ಲ, ಅದು ರಿಂಗ್ ಟೋನ ಕೇಳಿಸೋದಿಲ್ಲ. ತಗೋ ಮಾತಾಡು.
ಯವ್ವ ತಂಗಿ, ನೀನೇ ಎತ್ತಿ ಸ್ಪೀಕರ್ ಇಡಲ್ಲೇ, ಎಲ್ಲರಿಗೂ ಕೇಳಕ್ಕೆ ಏನು ಮಾತಾಡ್ತಾಳೆ ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ. ಹಲೋ.
ಹಲೋ ರೀ, ಏನು ಮಾಡತ್ತೀರಿ? ಒಟ್ಟ ಫೋನ್ ನಿಮ್ದು ಫೋನಿಗೆ ಹಚ್ಚ ಹಚ್ಚ ಹಚ್ಚಿ ಇಟ್ನಿ, ಫೋನ ಎತ್ತುವಾರಿ. ಆಮೇಲೆ ನೀಲಾಗೂ ಹಚ್ಚಿನಿ, ಲೀಲಾ ಅವರು ಎತ್ತಲಿಲ್ಲ, ಅದಕ್ಕೆ ಈಗ ಹಚ್ಚಿನ ನಾ ಮತ್ತೆ.
ಯಾಕ, ಏನು ವಿಷಯ ಹೇಳು. ಎಲ್ಲರೂ ಮನ್ಯಾಗ ಕೆಲಸ ಇರ್ತಾವ, ಏನು ಖಾಲಿ ಕುಂತಿರ್ತಾರಂದೇನು ನಿನ್ನಂಗ ಇಲ್ಲಿ? ಹಾಂ, ಪಂಟ್ ಹೊಡ್ಕೊಂತ. ಅಲ್ಲ, ನಂದು ಫೋನು ಬ್ಯಾಟ್ರಿ ಚಾರ್ಜ್ ಖಾಲಿಗಿತ್ತು, ಇಲ್ಲಿ ಬೆಳಗಿಂದ ಕರೆಂಟ್ ಇಲ್ಲ, ಫೋನ್ ಎತ್ತಿದ್ರೆ ಸ್ವಿಚ್ ಆಫ್ ಆಕೈತೆ ಅದು, ಹಂಗಾಗಿ ಸುಮ್ಮನಾದೆ ನಾನು. ಮತ್ತು ಈಗ ನೀಲ ನೋಡ್ರೆ ಕೆಲಸದ ಮೇಲೆ ಇದ್ಲಕ್ಕಿ, ಒಳಗೆ ಕೆಲಸ ಅದಾವ ಸಾಕಷ್ಟು, ಅಡ್ಗೆ ಪಡ್ಗೆ ಮನ್ಯಾಗೆಲ್ಲ ನಾವೆಲ್ಲ ಇಲ್ಲೇ ಇದೀವಿ, ಅಡ್ಗೆದು ಎಲ್ಲ ಮಾಡ್ತಿರ್ತಾಳೆ, ಆಕಿನೂ ಫೋನ್ ಎತ್ತಿಲ್ಲ. ಏನಾಯ್ತು ಹೇಳೀಗ, ಅಷ್ಟು ಅರ್ಜೆಂಟ್ ಏನಿತ್ತು?
ಅಂತ ದೊಡ್ಡ ಮನೆ ಐತಿ, ಕರೆಂಟ್ ಇಲ್ಲ ಅಂದ್ರೆ ಜನ್ರೇಟ್ ಇಲ್ಲನಾ?
ಜನ್ರೇಟ್ರು ನಿನ್ನೆಯಿಂದ ಉರ್ದೈತಿ, 2 ದಿನ ಆತು ಕರೆಂಟ್ ಇಲ್ಲ ಇಲ್ಲಿ. 2 ದಿನ ಉರಿತು, ಇವತ್ತು ಹೋತು, ಎಲ್ಲಿಂದ ಬರಬೇಕು? ಏನೋ ಮಿಸ್ಟೇಕ್ ಆಗಿ ಕಂಬ ಬಿದ್ದೈತಿ ಇಲ್ಲಿ, ಅದಕ್ಕೆ ರಿಪೇರಿ ಮಾಡತ್ತಾರ, ಕರೆಂಟ್ ಇಲ್ಲ. ಏನು ಹೇಳು, ಅದು ಒಂದಿಟ್ಟು ಕುಟು ಕುಟು ಚಾರ್ಜ್ ಇತ್ತು, ಇಟ್ಕೊಂಡು ಕೂತಿದ್ದೇವೆ ನಾವು.
ಅದು ರೀ, ಅದು ಅದು ಮತ್ತು ಇವರು ನೀಲಾ ಅವರು ರಾಮ್ ಜೊತೆ ಖುಷಿ ಮದುವೆ ಬೇಡ ಅಂತಂದ್ರು. ಹಂಗಾಗಿ ಖುಷಿನೂ ಬ್ಯಾಡ ಅಂದ್ಕೊಳ್ಳ ಅಂದ್ರೆ ಮನಸ್ಸು ತೆಗೆದ್ಬಿಟ್ಲ ಅವನ ಮ್ಯಾಗಿಂದ. ಹೆಂಗ ಮತ್ತು ನಮ್ಮ ತಂಗಿ ನಂದಿನಿ ಇಷ್ಟಪಡತ್ತಾಳ, ನಮ್ಮ ನಂದಿನಿ ಮದುವೆ ಆಕಾರ ಅಂದ್ರೆ ನಾನು ಅವನ ಮೇಲೆ ಪ್ರೀತಿ ಮಾಡೋ ಸರಿ ಅಲ್ಲ ಅಂತ ಆಕಿ ಮನಸ್ಸಲ್ಲಿ ಬಂದೈತಿ. ಹಂಗಾಗಿ ಆಕಿ ಕಾಲೇಜಲ್ಲಿ ಒಂದು ಹುಡುಗನ ಇಷ್ಟಪಟ್ಟಾಳಂತ್ರಿ. ಇಷ್ಟಪಟ್ಟು ಅವನ್ನೇ ಮದುವೆ ಆಗ್ತೀನಿ ಅಂತ ಅಂದ್ಲು. ಆ ಹುಡುಗನೂ ನಿನ್ನೆ ಮನೆಗೆ ಬಂದಿದ್ದ, ಅವನು ದೊಡ್ಡ ಶ್ರೀಮಂತರಂತ, ಸಾಕಷ್ಟು ಫ್ಯಾಕ್ಟ್ರಿ ಆಸ್ತಿ ಅಂತಸ್ತು ಎಲ್ಲ ಐತಂತ, ಹುಡುಗ ಚಲೋ ಅದಾನ. ಅದಕ್ಕೆ ನಾವು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ಬಿಡೋಣ್ರಿ, ಯಾಕಂದ್ರೆ ನಮ್ಮ ಅವ್ವ ಗೊತ್ತಾದ್ರೆ ಮನೇಲಿ ಒಪ್ಕೊಳ್ಳಲ್ಲ. ಬಡವ್ರ ಹುಡುಗಿನ ನಮ್ಮ ಟೇಟಸ್ಸಿಗೆ ತಕ್ಕಂಗನ ಹುಡುಗಿನ ಹುಡುಕಿ ಮದುವೆ ಮಾಡ್ಬೇಕು ಅನ್ನಕತ್ತಾರ. ಅದಕ್ಕೆ ಈ ಬಡವ್ರ ಮನೆ ಹುಡುಗಿ ಅಂತ ಗೊತ್ತಾದ್ರೆ ಮನ್ಯಾಗ ಒಪ್ಕೊಳ್ಳಲ್ರಿ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋಣ ಅಂತೇಳಿ ಹೇಳ್ತಾ ಹುಡುಗ. ಅದಕ್ಕೆ ನಾನು ಇಲ್ಲ, ನಮ್ಮ ಮನೆಯವ್ರನ್ನ ಕೇಳಿ ಆಮೇಲೆ ಹೇಳ್ತಾನಂತ ಅಂದೆ.
ಮ್ಯೂಟ್ ಮಾಡು, ಮ್ಯೂಟ್ ಮಾಡು.
ಅಲ್ಲಣ್ಣ, ಅದೇಂಗ ರಾಮ್ನ ಇಷ್ಟಪಡೋ ಖುಷಿ ನಂದಿನಿ ಮದುವೆ ಆಗ್ತಾನ ಅಂದ ತಕ್ಷಣ ಅವನ ಮ್ಯಾಗಿನ ಮನಸ್ಸು ತೆಗೆದು ಇನ್ನೊಬ್ಬನ ಹುಡುಗನ ಇಷ್ಟಪಡ್ತಾಳೆ. ಹಾಂ ನೋಡಣ್ಣ, ಹುಷಾರು. ಹಂಗೆ ದುಡುಕ್ನ ನಿರ್ಧಾರ ತಗೊಳ್ಳೋದು ಸರಿಯಲ್ಲ. ನನ್ನ ಮಗಳು ತನ್ನ ಜೀವನ ತಾನೇ ಹಾಳು ಮಾಡ್ಕೊಂಡ್ಲು, ಈ ಹುಡುಗಿ ಜೀವನನೂ ಹಾಳಾಗೋದು ಬೇಡ ಅಂತೀನಿ. ಚಲೋ ಮಂತಾನ ನೋಡಿ ನಾವು ಒಂದು ನಾಲ್ಕು ಕಡೆ ವಿಚಾರಿಸಿ ಕೊಡಕ್ಕೆ ಬರುತ್ತೆ. ಹಿಂಗೆ ದುಡುಕ್ ನಿರ್ಧಾರ ಈ ಸಂಗೀತ ರೊಕ್ಕ ರೊಕ್ಕ ಅಂತಾಳ, ರೊಕ್ಕ ಸಿಗ್ತೈತಂದ್ರೆ ಸತ್ ಹೆಣಕ್ಕೂ ಕೂಡ ಮಗಳು ಮದುವೆ ಮಾಡೋಕೆ ಅದಾಳಕಿ. ಅದಕ್ಕೆ ನಾ ಏನು ಹೇಳತ್ತೀನಿ ವಿಚಾರ ಮಾಡು, ಬೇಡ ಅಂತ ಹೇಳಕ್ಕಿಗೆ.
ಹ್ಞೂ, ನೀ ಮ್ಯೂಟು ಬಂದ್ ಮಾಡು, ನಾನು ಹೇಳ್ತೇನೆ ಆಕಿಗೆ.
ಮಾಡಿದೀನಿ, ಮಾತಾಡು ರೀ. ಏನು ಹೇಳ್ರಿ, ಸುಮ್ಮನೆ ಯಾಕಾದ್ರಿ?
ಸುಮ್ಮನಾಗಿಲ್ಲ, ಯೋಚನೆ ಮಾಡತ್ತಿದ್ದೆ ನಾ. ಯೋಚನೆ ಮಾಡೋಕ್ಕಾರ ಟೈಮ್ ಬೇಕೋ ಬೇಡ? ಅಲ್ಲ, ಹುಡುಗ ಹಿಂದೆ ಮುಂದೆ ಹೆಂಗೆ ಅದಾನೋ ಏನು ಅಂತ ವಿಚಾರಿಸ್ತಾನ ಮಗಳನ್ನ ಕೊಡೋಕತ್ತೇನ? ಇರಕ್ಕೆ ಒಬ್ಬಾಕಿ ಮಗಳದಾಳ ನಿನಗೆ, ಇಲ್ಲಿ ಭಾಗ್ಯಾಗ ಇರಕ್ಕೆ ಒಬ್ಬಾಕಿ ಮಗಳದಾಳ. ಅವ್ರವ್ರ ಜೀವನ ಚೆನ್ನಾಗಿ ಮೆಟ್ಟಿ ಹಚ್ಚೋದು ಚಲೋ ಅಲ್ಲ. ನಾಳೆ ಬಂದ ತವ್ರ ಮನೇಲಿ ಮೂಲ ಆಗೋದು ಬೇಡ. ನೋಡು, ನಾವು ಒಂದು ಚಲೋ ಹುಡುಗನ ನೋಡುನ, ದೊಡ್ಡ ಶ್ರೀಮಂತರ ನೋಡೋಣ, ಬೇಡ ಅನ್ನಂಗಿಲ್ಲ. ನಿಂಗೆ ರೊಕ್ಕ ಇದ್ದಾವ ಬೇಕು ಮೊದ್ಲು. ಆತು, ಚಲೋ ಹುಡುಗನ ನೋಡುನು, ಹಿಂದೆ ಮುಂದೆ ನಾ ಕಡೆ ವಿಚಾರಿಸೋನು, ವಿಚಾರಿಸಿ ನೋಡಿ ಮದುವೆ ಮಾಡಕ್ಕೆ ಬರ್ತೈತಿ. ಈಗೇನು ಅಷ್ಟು ಅರ್ಜೆಂಟ್ ಆಗಿಲ್ಲ ಮದ್ವೆದು, ಏನು ಸುಮ್ಮನಿರೀಗ. ಈಗ ಒಂದು ತಾಪತ್ರೆನ ತಡ್ಕೊಳಕ್ಕೆ ಆಗೋತಲ್ಲ ಮನೇಲಿ ಆಗಿರೋ ರಾಧಾಂತಕ ಇಲ್ಲಿ ಬಂದಿದ್ದವ ನಾ ತಲೆ ಕೆಟ್ಟ. ಈಗ ಮತ್ತೆ ಇನ್ನೊಂದನ ಬೇಡ ಬೇಡ, ಸುಮ್ಮನೆ ಇದ್ಬಿಡು. ಮದ್ವೆ ಗಿದ್ವಿ ಏನು ಬೇಡ, ಯಾ ಲವ್ ಪವು ಬೇಡ ಅಂತ ಹೇಳಕ್ಕೀಗ.
ಅಲ್ರಿ, ಆ ಹುಡುಗ ಬಂದು ಮನಿತನ ಹೇಳುಗ್ಯಾನ ಇಷ್ಟೆಲ್ಲ ಐತಿ ನಮ್ದು ಅಂತೇಳಿ. ಈಗ ಬ್ಯಾಡ ಅಂತ ಅನ್ನಕ್ಕೆ ಹೆಂಗ್ ಬರ್ತೈತಿ? ನೋಡ್ರಿ, ನಿಮ್ಗೆ ಇಷ್ಟ ಆಯ್ತಂದ್ರ ಹಂಗ, ಇಲ್ಲಾಂದ್ರ ನಾನು ನಿಂದ್ರಿಸಿ ಮದುವೆ ಮಾಡ್ತಾನೆ.
ಹಂಗಾದ್ರೆ ಅಷ್ಟು ಧೈರ್ಯ ಬಂದತ್ತ ನಿನಗೆ? ಗಂಡಿಲ್ದ ಗಂಡಿಲ್ದ ನಿನಗೆ ಮದುವೆ ಮಾಡುವ ಹುಡುಗಿಗೆ ತಂದಿಲ್ದ ಮದುವೆ ಮಾಡುವಷ್ಟು ನಿನಗಿದು ಬಂದೈತಲ್ಲ, ಮಾಡ್ಕೊ. ನನ್ನೇನು ಕೇಳಬೇಡ, ನಾನಂತೂ ಬರೋದಿಲ್ಲ. ಇದ್ರ ನಡಕ್ಕೆ ನಾನಿಲ್ಲ. ನಾಳೆ ಏನಾದರೂ ಅವಳ ಬಾಳೆಗೆ ಏನಾದರೂ ಸಂಬಂಧ ಆದ್ರೆ ಅದಕ್ಕೆ ನೀನೇ ಕಾರಣ ಆಕ್ಯ. ನನಗಂತೂ ಹೇಳತ್ತೀನಿ, ಯಾಕೋ ನೀನು ಫೋನಲ್ಲಿ ಹೇಳೋದು ನೋಡ್ರೆ ಅರ್ಥ ಆಗತ್ತತಿ ಆ ಹುಡುಗ ಲಪ್ಡ ಅದಾನ ಅಂತೇಳಿ. ಬ್ಯಾಡ ಅಂತ ಹೇಳತ್ತೀನಿ, ವಿಚಾರಿಸು, ಆಮೇಲೆ ಮದುವೆ ಮಾಡಕ್ಕೆ ಬರ್ತೈತಿ. ಈಗ ಸುಮ್ಮನಿರು.
ನೀವು ವಿಚಾರಿಸ್ದಂಗ ಮದುವೆ ಮಾಡ್ದಂಗ. ಇಡ್ರಿ ಫೋನ್. ಅಲ್ಲಣ್ಣ, ಈ ಸಂಗೀತ ಎಷ್ಟು ಹುಚ್ಚಿ ಅಂತೀನಿ ನಾನು. ತನ್ನ ಮಗಳ ಜೀವನದ ಬಗ್ಗೆನೇ ಯೋಚನೆ ಮಾಡಲ್ಲ ಅಂತ ಗಸಕ್ನ ಮದುವೆ ಮಾಡಕ್ಕದೇನು ಆಟದ ಗೊಂಬೆನ? ಸ್ವಲ್ಪ ಯೋಚನೆ ಮಾಡಬೇಕು, ಹಾಂ, ಮಾತಾಡಬೇಕು, ಹುಡುಗನ ಹಿಂದೆ ಮುಂದೆ ವಿಚಾರಿಸ್ಬೇಕು, ಅವ್ನ ಬ್ಯಾಕ್ಗ್ರೌಂಡ್ ಏನಂತ ವಿಚಾರಿಸ್ಬೇಕು. ಇಷ್ಟು ಆಸ್ತಿ ಐತು ಇಲ್ವೋ, ಏನು ಸುಳ್ಳು ಹೇಳತಾನೋ ಅಥವಾ ಅಂತಂಬ್ರು ಎಷ್ಟದಾರ ಎಲ್ಲ ಏನೇನೈತಿ ಅನ್ನೋದು ಕಾಗದದಲ್ಲಿ ಉತ್ತಾರದಲ್ಲಿ ಚೆಕ್ ಮಾಡಿ ಮದುವೆ ಮಾಡ್ತಾರಣ್ಣ. ಈ ರೀತಿ ಹಂಗ ಗಸಕನ ದುಡುಕಿದ್ರೆ ಏನಾಯ್ತಣ್ಣ ಇದು? ಏನೋ ನಂದಿನಿದು ನನ್ನ ಮಗ, ನಮ್ದಿರೋದು ನೀವು ಗೊತ್ತೇ ಇದೆ, ಮೊದಲಿಂದ ನಾವು ಏನೇನು ತೊಗೊಂಡೆ ಅಂತ ನಿಮ್ಗೆ ಗೊತ್ತೈತಿ. ನಂದಿನಿ ನೀನು ಕೊಡಕ್ಕೆ ಒಪ್ಕೊಂಡಿದ್ದೀರಾ. ಅದ ಅವನು ಹಿಂದೆ ಮುಂದೆ ಏನು ಅಂತ ವಿಚಾರಿಸ್ಬೇಕಲ್ಲ, ಟೈಮ್ ಆದರೂ ಕೊಡಬೇಕು ಬೇಡ. ನಿಮಗೂ ಒಂದು ಮಾತು ರವಿಗೂ ಹೇಳ್ಯಾಳೋ ಇಲ್ಲೋ, ಒಂದು ಮಾತು ಹೇಳಿದ್ರೆ ರೊಕ್ಕ ಸಿಗುತ್ತೆ ಅನ್ನೋ ಕಾರಣಕ್ಕೆ ಮಗಳನ್ನ ಮಾಡ್ಕೊಡ್ತಾ ಇದ್ದಾಳಲ್ಲ. ನಾಳೆ ಏನಾದ್ರು ತೊಂದರೆ ಆಗಿ ಮಗಳು ಮನೆಗೆ ಬಂದು ಕುಂತ್ರೆ ಏನು ಮಾಡೋದಣ್ಣ? ರೀ ಹೌದ್ರಿ, ಎಷ್ಟು ಆದರೂ ಖುಷಿನೂ ನನ್ನ ಮಗಳ ಅಲ್ಲ. ಒಂದು ನಾಲ್ಕು ಕಡೆ ವಿಚಾರ್ಸೋಣ, ಅದೇ ಹುಡುಗ ಇಷ್ಟ ಆದ್ರೆ ಆಗಲಿ, ಆ ಹುಡುಗನ ಹಿಂದೆ ಮುಂದೆ ವಿಚಾರ್ಸನ್ರಿ, ಎಷ್ಟು ಆಸ್ತಿ ಐತಿ ಏನೈತಿ ಅಂತ. ಸುಳ್ಳ ಮೋಸಕ್ಕೆ ಬಲಿಯಾಗಿ ನಮ್ಮ ಮಗಳ ಜೀವನ ನಾವು ಹಾಳು ಮಾಡೋದು ಬೇಡ್ರಿ. ಎಷ್ಟು ಆದರೂ ಅವಳು ನನಗೂ ಮಗಳಲ್ಲ, ಅದಕ್ಕೆ ಹೇಳ್ತೀನಿ, ಎಷ್ಟೇ ಹಠಮಾರಿ ಇರಲಿ ಅವಳು ಚಿಕ್ಕ ವಯಸ್ಸಿಂದ ನನ್ನ ಜೊತೆನೇ ಇದ್ದವಳು. ಆಡಿ ಬೆಳೆಸಿ ತುತ್ತು ಕೊಟ್ಟು ಬೆಳೆಸಿದ್ದೀನಿ, ಅದು ಒಂದು ಪ್ರೀತಿ ಇದೆ ನನಗೆ ಅವಳ ಮೇಲೆ. ಅವಳು ಚಿಕ್ಕ ವಯಸ್ಸಲ್ಲಿ ನನಗೆ ಬಹಳ ಬಹಳ ಹತ್ರ ಇದ್ಲು ಅವಳು ರವಿ. ಆದರೆ ಈಗೀಗ ದೊಡ್ಡವರಾದ್ಮೇಲೆ ಸ್ವಲ್ಪ ದೂರ ಆಗಿದ್ದಾರೆ ಅಷ್ಟೆ. ತಾಯಿ ಮಾತು ಕೇಳತ್ತಾರ. ಅದಕ್ಕೆ ಅವಳ ಮಾತು ಕೇಳಿದ್ರೆ ಕೆಡ್ತಾರೆ ರೀ. ಒಂದು ನಾಲ್ಕು ಕಡೆ ವಿಚಾರ್ಸೋಣ ರೀ, ಇನ್ನೊಂದ್ಸಲ ಫೋನ್ ಮಾಡಿ ಹೇಳಿ.
ನಿಮಗೆ ಇಬ್ಬರಿಗೂ ಹೆಂಗೆ ಹೇಳಲಿ ಅಂತೀನ ಅಲ್ಲ ಭಾಗ್ಯ, ನೀಲಾ, ಅಲ್ಲ ಅವಳು ನನ್ನ ಮಾತು ಕೇಳ್ತಾಳಂತ ಅನಿಸ್ತತೆ ನಿಮಗೆ? ನಾನು ಇನ್ನೂ ಒಂದು ಸ್ವಲ್ಪ ವಿಚಾರಿಸೋಣ ಅಂದಕ್ಕೆ ಫೋನ್ ಕಟ್ ಮಾಡಿ ಇಟ್ಬಿಟ್ಲಕ್ಕಿ. ಈಕೆ ಏನು ನಾವು ಹೋಗ್ಕೊಡ್ದ ಮದ್ವೆ ಮಾಡಿಬಿಡ್ತಾಳೋ ಏನೋ.
ಅಪ್ಪ, ನಾ ಹೇಳೋದಾದ್ರೆ ಅತ್ತಿ ಕಡೆ ನಾನು ಇಲ್ಲಿರ್ತೀನಿ. ಖುಷಿ ಅಕ್ಕನ ಮದುವೆ ಆಗೋಕ್ಕಿಂತ ಪೈಲ ನೀವು ಅಲ್ಲಿ ಹೋಗ್ಬಿಡ್ರಿ. ಯಾಕಂದ್ರೆ ನಾಳೆ ಏನಾದರೂ ತೊಂದರೆ ಆದ್ರೆ ಖುಷಿ ಅಕ್ಕಂಗೆ ತೊಂದರೆ ಅಲ್ಲ, ಅವಳಿಗೆ ತೊಂದರೆ ಕೊಡೋದು ಬೇಡ. ಒಂಚೂರು ಹೋಗಿ ಅಪ್ಪ, ಅಮ್ಮ ನೀವು ಹೋಗಿ ಅಲ್ಲಿ ಮದುವೆ ನೋಡಿ ಆ ಹುಡುಗನ ಬಗ್ಗೆ ವಿಚಾರಿಸಿ ಆಮೇಲೆ ಮದುವೆ ಮಾಡಿಸಿ, ಇಲ್ಲಾಂದ್ರೆ ಅಕ್ಕನ ಜೀವನ ಹಾಳಾಗತ್ತಪ್ಪ. ಹೌದು ಅಣ್ಣ, ನಂದಿನಿ ಹೇಳ್ತಾ ಇರೋದು ನಿಜ. ನೀವು ಹೋಗಿ ವಿಚಾರಿಸಿ ಆಮೇಲೆ ಅವನೇನಾದರೂ ಒಳ್ಳೆ ಹುಡುಗ ಆಗಿದ್ದಂದ್ರೆ ಅವನಿಗೆ ಕೊಟ್ಟು ಮದುವೆ ಮಾಡು, ಇಲ್ಲ ಅನ್ಬೇಡ. ಅವನೇನಾದರೂ ಸುಳ್ಳು ಹೇಳಿ ನಂಬಿಸಿ ಮೋಸ ಮಾಡ್ತಾಯಿದ್ರೆ ನೀನು ಮದುವೆ ಮಾಡಬೇಡಣ, ಬೇಡ ಅಂತ ಹೇಳಿ ಅವನ್ನ ಒಪ್ಸು. ಹಾಂ, ನಾನಿಷ್ಟೇ ಹೇಳೋದು. ಮತ್ತು ನಂಗೆ ನನಗೂ ತಲೆ ಕೆಟ್ಟಿದೆ ಈಗ. ನನ್ನ ಮಗಳ ಜೀವನನೇ ನೋಡು, ನನಗೆ ಹೇಳಿದೆ ನನ್ನ ಕುತ್ತಿಗೆನ ಕೋದ್ಲು ನನ್ನ ಮಗಳು, ಏನು ಮಾಡೋಕ್ಕಾಗಲ್ಲ. ಆದರೂ ಚಿಗವ್ವ, ಪೂಜಕ್ಕ ಹಿಂಗೆ ಮಾಡ್ತಾಳಂತ ನನಗೆ ಗೊತ್ತಿರಲಿಲ್ಲ. ಆದ್ರೆ ಆಕೆ ನಮ್ಗೆ ಎಷ್ಟು ಖಡಕ್ಕಾಗಿ ಮಾತಾಡೋರು ಗೊತ್ತಾ ಪೂಜಕ್ಕ? ಏ ನನ್ನ ಮನೆ ಇದು, ಈ ಥರ ಒರಟಾಗಿ ಅವಳು ಯಾವತ್ತೂ ಮಾತಾಡಿರಲಿಲ್ಲ. ಹಂಗೆ ಮಾತಾಡಿರಲ್ಲ, ನನಗೆ ಮನಸ್ಸಿಗೆ ಭಾಳ ಬೇಜಾರಾಯಿತು ಚಿಗವ್ವ. ಆಕೆ ಏನು ಪ್ಲ್ಯಾನ್ ಮಾಡಿದಾಳೋ ಏನು ಏನು ಹಕ್ಕಿಕತ್ತು, ಆ ಪ್ಲ್ಯಾನಿಂದ ಅವಳ ಜೀವನ ಏನು ಹಾಳು ಮಾಡ್ಕೋತಾಳ ಅನ್ನೋದು ನನಗೆ ಸಂಶಯ ಹುಟ್ಟೈತಿ. ಆಕೆ ಹಿಂಗೆ ಮಾಡೋಕ್ಕೆಲ್ಲ ಹೋಗಿ ಹೋಗಿ ಆ ರವಿನ ಮದುವೆ ಆಗಿದ್ದಾಳಂದ್ರೆ ಏನೋ ಸಂಚು ಮಾಡಿದಾಳ ಆಕಿ. ಅತ್ತೆ, ನಿಜವಾಗ್ಲೂ ನನಗೂ ಹಂಗೆ ಅನಿಸ್ತಾ ಇದೆ ಅತ್ತೆ, ಗ್ಯಾರಂಟಿ ಪೂಜಕ್ಕ ನನ್ನ ಜೊತೆನೂ ಅಲ್ಲಿ ಮಾತಾಡಲಿಲ್ಲ, ಅಷ್ಟು ಕಠೋರವಾಗಿದ್ದಾಳಂದ್ರೆ ಅವಳು ಏನೋ ನಿಜವಾಗ್ಲೂ ಸಂಚೆ ಮಾಡಿದಾಳೆ.
ಸರಿ ಭಾಗ್ಯ, ನಡಿ ನಾವೇ ಹೋಗೋಣ, ಹೋಗಿ ಅಲ್ಲಿ ವಿಚಾರಿಸೋಣ. ಇಲ್ಲ ಅಂದ್ರೆ ಅವಳು ನಾವು ಬರ್ತೀವಿ ಅನ್ನೋ ಕಾರಣಕ್ಕಾದರೂ ಮದ್ವೆ ಪಟಕ್ನ ಮಾಡೇ ಬಿಡ್ತಾಳೆ. ನೋಡ್ದೆಲ್ಲ, ಪೂಜಾಂದು ರವಿದು ನಾವು ಹೋಗ್ತೀವಿ ಅನ್ನೋ ಕಾರಣಕ್ಕೆ ಎಷ್ಟು ಲಘು ನೀರು ಕಾರ್ಯ ಮುಗಿಸ್ಬಿಟ್ಲು. ಹಿಂಗೆ ಮಾಡಿದ್ರೆ ಏನು ಮಾಡೋದು? ಅವಳು ಭಾಳ ಹಠಮಾರಿ ಅದಾಳ ಸಂಗೀತ, ಹೇಳಿದ ಮಾತು ಕೇಳಲ್ಲ. ನನ್ನ ಮಕ್ಕಳು ನಾನು ಹಡ್ದಿದ್ದೀನಿ ಅನ್ನೋ ಅಹಂಕಾರ ಇದೆ ಅವಳಿಗೆ. ಅವಳು ನಮ್ಮ ಮಾತು ಕೇಳಲ್ಲ. ನನ್ನ ಮಗಳ ಜೀವನ ಹಾಳಾಗಬಾರ್ದು. ನಡಿ ಭಾಗ್ಯ, ಹೋಗೋಣ. ನೀಲ, ನಾವು ಹೋಗಿ ಬರ್ತೀವಿ, ಮಾವಾಗ ಹೇಳ್ಬಿಡು. ಹ್ಞೂ ನಂದಿನಿ, ಅತ್ತಿನ ಚಲೋ ತಮಗೆ ನೋಡ್ಕೊಳ್ವಾ. ಆಕೆಗೆ ಮೊದಲು ಸ್ವಲ್ಪ ಹುಷಾರಿಲ್ಲ, ಆರಾಮಾಗುತ್ತಾನ, ಏನು ಕೆಲಸ ಹಚ್ಬೇಡ.
ಸರಿಯಪ್ಪ ಆಯಿತು, ನೀವೇನು ತೊಂದರೆ ತಗೋಬೇಡಿ, ನಾನೆಲ್ಲ ಚೆನ್ನಾಗಿ ನೋಡ್ಕೋತೀನಿ. ನಾನು ಬರಲಾ ನಂದಿನಿ? ಚಿಗವ್ವ, ನಾ ಹೋಗಿ ಬರ್ತೀನಿ. ನಂದಿನಿ ಮದ್ವೆ ಬಗ್ಗೆ ಇದನ್ನ ಮಾಡೋಣ ಅಂದ್ರೆ ಬರೇ ಇವ್ರದೇ ಖುಷಿದು ಪೂಜಾಂದು ರವಿದು ಇದೇ ನಡೆದೋಯ್ತು. ಇನ್ನು ನಂದಿನಿ ಮದುವೆ, ರಾಮ್ ಮದುವೆ ಯಾವಾಗ ಮಾಡೋದು ಅಂತ ನಂಗೆ ಚಿಂತೆ ಹತ್ಬಿಟ್ಟೈತಿ. ಚಿಗವ್ವ, ಈಗ ಸಣ್ಣದ್ರಾಗ ಹೋಳಿ ಹುಣ್ಣಿಮೆ ಬಂದೈತಿ. ಈ ಹೋಳಿ ಹುಣ್ಣಿಮೆ ಆಗುತ್ತನ ದಿನಾನು ಚಲೋ ಇಲ್ಲ. ಹೋಳಿ ಹುಣ್ಣಿಮೆ ಆದ್ಮೇಲೆ ಮೇದಾಗದು ದಿನ ಚಲೋ ಅದಾವ ಚಿಗವ್ವ. ನಾವೇನು ಹಣ್ಣು ಪಣ್ಣು ಹಾಕೋದು ಏನು ಬೇಡ, ಎಲ್ಲ ಆಗೈತಿ. ಮದ್ವೆ ದಿನಾನ ಇಂದ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ, ಮಾರನೇ ದಿನ ಅಕ್ಕಿ ಕಾಳು ಇಟ್ಕೊಂಡ್ಬಿಡೋಣ. ಬಾಂಡೆ ಅರ್ಬಿ ಏನು ತೆಗ್ಸೋಣ ಅಂದ್ರೆ ತೆಗಿಸ್ಬಿಡೋಣ. ಏನ ಹುಚ್ಚಿನಿ, ಹಾಂ ಬಾಂಡೆ ಅರ್ಬಿ ತೆಗಿಸ್ತೇನ? ಹಾಂ, ಈಕೇನು ಹೊರಗಿನಕ್ಕೆ? ನನ್ನ ಮನೆ ಮಗಳಿದ್ದಂಗೆ ಅದಾಳಕ್ಕಿ. ನನಗೆ ಏನು ಬಾಂಡೆನೂ ಬೇಡ, ಏನು ಬೇಡ. ನಾವ ನಂದಿನಿಗೆ ಅರ್ಬಿ ಕೊಡಿಸ್ತೇವೆ, ಏನು ಕಮ್ಮಿ ಆಗೈತೆ ನಮಗೆ? ನಂದಿನಿಗೆ ನಾವು ಅರ್ಬಿ ಕೊಡಿಸ್ತೇವೆ, ರಾಮ್ಗೂ ನಾವು ಅರ್ಬಿ ಕೊಡಿಸ್ತೇವೆ. ಎಲ್ಲ ಎಲ್ಲ ಖರ್ಚು, ಮದ್ವೆ ಖರ್ಚುನೆಲ್ಲ ನಾವು. ಬರೀ ನೀವು ಹೆಣ್ಣು ಕೊಟ್ಟು ಹೋಗೋದಷ್ಟೇ, ಒಂದು ಅರ್ಬಿ ಕೂಡ ತರಂಗಿಲ್ಲ. ಅಷ್ಟೇ ಮಾಡೋದು ನೋಡು. ಇಷ್ಟು ಮಾಡ್ರಿ ನಮಗೆ ಏನು ತರೋದು ಕೊಡೋದು ತಗೊಳ್ಳೋದು ಏನೂ ಬೇಡ. ಆತ ಚಿಗವ ದೇವ್ರಂತಕಿ ನೋಡ್ರಿ, ಇಂತಾಕಿ ಚಿಗವ ಸಿಗಬೇಕಾದ್ರೆ ನಾ ಪುಣ್ಯ ಮಾಡಿದ್ದೇನೆ. ಚಿಗವ ಹೋಗಿ ಬೀಗ್ ಬೀಗ್ ತರಾಕತ್ತೀವಿ. <laughs> ನನಗೆ ಅದೊಂದು ಖುಷಿ. ನನ್ನ ಮಗಳಿಗೆ ಎಷ್ಟು ಒಳ್ಳೆ ಅತ್ತಿ ಸಿಗ್ತಾಳ ಅನ್ನೋದು ಅದೊಂದು ಖುಷಿ. ಒಳ್ಳೆ ಗಂಡ, ಒಳ್ಳೆ ಮಾವ, ಒಳ್ಳೆ ಸಂಸ್ಕಾರವಂತರ ಮನೆ ಸಿಕ್ತು ನನ್ನ ಮಗಳಿಗೆ. ನಾನು ನನ್ನ ಮಗಳನ್ನ ಹಡ್ದದಕ್ಕೂ ಸಾರ್ಥಕ ಆಯ್ತಂತ ಅಂತೇನೆ. ಹೆಣ್ಣಾಗಿ ಹುಟ್ಟಿದ್ದಕ್ಕೆ ನಾ ಕೊಟ್ಟ ಮನೆ ಹೆಂಗಿರ್ತಾಳೋ ನನ್ನ ಮಗಳನ್ನ ಚಿಂತೆ ತಿತ್ತು. ಆದ್ರೆ ಬಂಗಾರಂತ ಬಂಗಾರಂತ ಮನೆ ಸಿಕ್ತು ನನ್ನ ಮಗಳಿಗೆ. ನಾನು ಏನು ಹೋದ ಜನ್ಮದಾಗ ಪುಣ್ಯ ಮಾಡಿದ್ನೆ ಏನೋ, ನನ್ನ ಮಗಳು ಏನು ಹೋದ ಜನ್ಮದಾಗ ಪುಣ್ಯ ಮಾಡಿದ್ಲು ಅಂತ ಅನ್ಸುತ್ತೆ. ಅದಕ್ಕೆ ಈ ಜನ್ಮದಾಗ ಒಳ್ಳೆ ಅತ್ತಿ, ಒಳ್ಳೆ ಗಂಡ, ಒಳ್ಳೆ ಮಾವ, ಒಳ್ಳೆ ಗಂಡನ ಮನೆ ಸಿಕ್ತು ಅಲ್ವಾ? ಹ್ಞೂ ಹ್ಞೂ ಅಲ್ಲಿ ಮ್ಯಾಲ್ದ ನಿಚ್ಚಿನಕೆ ಇಲ್ಲ ಇಲ್ಲ ಹತ್ತಾಕಿ ಇನ್ನಟ್ ಇತ್ತಿತ್ತಂದ್ರೆ ಇನ್ನಟ್ ಮ್ಯಾಲ ಏರಿಸ್ಬಿಡ್ತಿದ್ದೇನೋ. ಹೊಗಳು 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 ಅಟ್ಟಕ್ಕೆ ಏರ್ಸಾಕತಿ, ಎಲ್ಲಿ ಏರಿಸ್ತಿ ನೋಡಿ ಇನ್ನ. ಸಾಕು ಸಾಕು ನಕ್ಕಿದ್ದು. ಹೋಗ್ರಿ, ಈ ಮಗಳದಾತು ಇನ್ನೊಂದು ಆ ಮಗಳದ್ ಬಾಳೆ ಸುದ್ದಿ ಮಾಡಿ ಬರೋಗ್ರಿ. ನನ್ನ ಮಗಳಂತೂ ಮರೆತು ಬಿಡೋಂಗ್ ಮಾಡಿರಿ. ಆಕಿ ನೋವು ನಾ ಮರಿಯಂಗ್ ಮಾಡಿರಿ. ಏನಾಕತ್ತೋ ಮುಂದೆ ಏನು ಗತಿನೋ ನೋಡೋನು. ನೀವು ಹೋಗ್ರಿ. ಹ್ಞೂ ಬೇ, ಈಗ ಹೊತ್ತು ಮುಳ್ಗಾಕ್ ಬಂದೈತಿ, ಲಗುನ ಹೋಗ್ರಿ ರೀ, ನಡೀರಿ.
ಹ್ಞೂ.
ಅತ್ತೆ ಅನ್ನ ಕುದಿಯಾಕತ್ತಿ, ನಾ ಬಸಿತೇನೆ, ನೀವು ಹೋಗಿ ಮಕ್ಕಳೋಗ್ರಿ. ಹ್ಞೂ ಹ್ಞೂ ಆಯ್ತವ, ಊಟ ಮಾಡ್ಬಿಡೋಣ. ನಿಮ್ಮವ್ವ ನಿಮ್ಮಪ್ಪ ಊಟ ಮಾಡಿ ಹೋಗಿದ್ರೆ ಹಾಕಿತ್ತು ನೋಡು, ಹಂಗೆ ಹೋದ್ರು ಪಾಪ. ಊಟ ಗೀಟ ಏನೂ ಮಾಡಲಿಲ್ಲ. ನೀಂದ್ರ ನೋಡ್ತೇನೆ, ಹೊರಗಿದ್ರ ಕರಿತೇನೆ, ಉಂಡ ಹೋವಾರತ್. ಹ್ಞೂ ಅತ್ತಿ, ಅದು ಮತ್ತೆ ಹುಗ್ಗಿ ಆಗ್ಬಿಡ್ತೈತೆ, ಅನ್ನ ಬಸಿತೇನೆ ಸ್ವಲ್ಪ ಸರಿ ರೀ. ಹೌದು, ಅದ್ರ ಮೇಲೆ ಹಂಗೆ ಚಮಚ ಇಟ್ಟಿದಿ, ಚಮಚ ಸುಡುದಿಲ್ಲ ಅನ್ನದ?
ಚಮಚೆ ಅದು ಹಂಗಿಟ್ರೆ ಮ್ಯಾಲ ಉಕ್ಕಿ ನೀರು ಬರೋದಿಲ್ಲ, ಅದಕ್ಕೆ ಇಟ್ಟನತ್ತಿ. ಅಲ್ಲಿ ಹಿಂದಿನ ಒಲಿ ಮೇಲೆ ಇಟ್ಟೇನೆ, ನಾಲ್ಕು ಒಲೆ ಐತಲ್ಲ ಮುಂದೆ ನೋಡ್ದಾಗ ಇದನ್ನ ಇಟ್ಟೇನೆ ಬ್ಯಾಳಿ ಕುದಿಯಾಕ, ಅದಕ್ಕೆ ಹಿಂದಿನ ಒಲಿ ಮೇಲೆ ಅನ್ನಕ್ಕಿಟ್ಟೇನೆ. ಹ್ಞೂ ಹ್ಞೂ ಆಯ್ತು ತಗೋ ಮಾಡು. ಅನ್ನ ಆಟ ಬಸದ್ ಬಿಡೋಣ ಇದನ್ನು. ಇವರು ಸುಮ್ಮನೆ ಬಿಟ್ಬಿಟ್ಟಂಗೆ ಭಾಳ ಆಟ ಆಡತ್ತಾರ. ಅಲ್ಲ, ತಮ್ಮ ಮಗಳ ಬಗ್ಗೆ ಯೋಚನೆ ಇಲ್ಲ, ನಾನು ನನ್ನ ಮಗಳಿಗೆ ಇಷ್ಟ ಆಗೋ ಥರ ಹುಡುಗ ನೋಡುದಿಲ್ಲ. ಇಲ್ಲಂತ ಚಲೋ ಇಲ್ಲಂತ ಹುಡುಗ ಅಂದ್ರೆ ಇವರಿಗೆ ರಾಮ್ಕಿಂತ ಒಳ್ಳೆ ಹುಡುಗ ಸಿಗತ್ತಂದ್ರೆ ಇವ್ರಿಗೆ ಸಂಕಟ ಆಗತ್ತಿರ್ಬೇಕು. ಆ ಭಾಗ್ಯ ಅದಲ್ಲ, ಭಾಗ್ಯ ಕಲಿಸ್ಕೊಡತ್ತಿರ್ಬೇಕು. ಮಮ್ಮಿ ಮಮ್ಮಿ ಏನ್ ಹೇಳ್ದ ಪಪ್ಪ? ಏನಂದ್ರು ಮಮ್ಮಿ? ಒಪ್ಕೊಂಡ್ರ ಮದುವೆಗೆ? ಎಷ್ಟು ಜೊತೆ ಮದುವೆ ಮಾಡಕ್ ಒಪ್ಕೊಂಡ್ರಾ? ಎಲ್ಲಿ ಒಪ್ಕೋತಾರ ನಿಮ್ಮ ಅಪ್ಪ? ಇದಾಳಲ್ಲ ನಿಮ್ಮ ಚಿಕ್ಕಮ್ಮ, ಹಾ ಭಾಗ್ಯವತಿ, ಆಕಿ ಹೇಳಿರ್ಬೇಕು ಯಾಕಷ್ಟು ದೊಡ್ಡ ಈಕಿ ಶ್ರೀಮಂತರ ಮನೆ ಸಿಗ್ಬೇಕು ಅಂತ ಸಂಕಟ ಸಂಕಟ. ಅಲ್ಲೇ ನಂದಿನಿ ಬೇರೆ ಅದಾಳ, ನೀಲಾನು ಅದಾಳು, ಅಲ್ಲೇ ಕಿವಿ ಚುಸ್ತಿರ್ತಾರೆ ನಿಮ್ಮಪ್ಪಂದು. ನಾ ಮಾತಾಡೋದನ್ನ ಸ್ಪೀಕರ್ ಇಟ್ಕೊಂಡು ಅಟ್ರು ಕೇಳ್ತಿರ್ತಾರ. ಅಲ್ಲೇ ಬೇಕಾದ್ರೆ ಮ್ಯೂಟ್ ಮಾಡಿ ಮಾಡಿ ಮ್ಯೂಟ್ ಮಾಡಿ ಮಾಡಿ ಕೇಳ್ತಾರ ಬೇಕಾರೆ. ಯಾಕಂದ್ರೆ ಅವ್ನು ಒಂದ್ 5 ನಿಮಿಷ ಮಾತಾಡೋದ್ ಬಿಟ್ಟು ಸುಮ್ಮನೆ ಆಗಿದ್ದ ಅಂದ್ರೆ ಏನೋ ಮ್ಯೂಟ್ ಮಾಡಿ ಮಾತಾಡ್ಯಾರ ಅವರು. ಮಾತಾಡಿ ಆಮೇಲೆ ಡಿಸಿಷನ್ ತಗೊಂಡು ನಿಮ್ಮಪ್ಪ ಒಲ್ಲೆ ಅಂದಾನ. ಏನು ಅಪ್ಪ ಒಲ್ಲೆ ಅನ್ನ? ಎಷ್ಟು ಜೊತೆ ಮದುವೆ ಆಗಕ್ಕೆ ನಾನು ಒಲ್ಲೆ ಅನ್ನ ಅಪ್ಪ? ಇಲ್ಲಮ್ಮ ಇಲ್ಲ, ನಾನು ಅಪ್ಪನ ಮಾತು ಕೇಳೋದೇ ಇಲ್ಲ. ಎಷ್ಟು ಜೊತೆ ನಾನು ಮದುವೆ ಆಗೇ ಆಗ್ತೀನಿ. ಯಾಕಂತಂದರೆ ಯಶ್ ನನ್ನ ಪ್ರಾಣ, ಅವ್ನು ನಾನು ಇಷ್ಟಪಟ್ಟಿದ್ದೀನಿ. ಇವರು ಏನೋ ಕುತಂತ್ರ ಮಾಡ್ತಾಯಿದ್ರಮ್ಮ. ಅವ್ರ ಕುತಂತ್ರ ನಿನಗೆ ಅರ್ಥ ಆಗತ್ತಿಲ್ಲ. ಅವ್ರು ಏನು ಕುತಂತ್ರ ಮಾಡ್ತಾಯಿದ್ರು ಗೊತ್ತಾ? ನಾನು ನಂದಿನಿಕ್ಕಿಂತ ದೊಡ್ಡ ಶ್ರೀಮಂತರ ಮನೆ ಸೊಸೆ ಆಗ್ತೀನಿ ಅನ್ನೋದು ಅವರು ತಲೆಯಲ್ಲಿದೆ. ಅದಕ್ಕೆ ಅವ್ರು ಆ ರೀತಿ ಮಾಡ್ತಾರೆ ನೋಡಮ್ಮ. ನಾನಂತೂ ಯಶ್ನ ಮದುವೆ ಆಗೋದು ಎಷ್ಟು ಕೋಟ್ಯಾಧೀಶ್ವರ ಗೊತ್ತಾ? ಅವ್ನು ಹಿಂದೆ ಕಾಲೇಜಲ್ಲಿ ಎಷ್ಟು ಹುಡುಗಿಯರು ಬಿದ್ದಿದ್ರು ಗೊತ್ತಾ? ಆದರೆ ಅವನು ನಾನು ಚೆನ್ನಾಗಿದ್ದೀನಿ ಅಂತ ನಾನು ಇಷ್ಟಪಟ್ಟಿದ್ದಾನೆ. ನನ್ನನ್ನು ಮದುವೆ ಆಗೋದು ಬಿಟ್ಟರೆ, ಅವನ್ನ ಮದುವೆ ಆಗೋದು ನಾನು ಏನಾದರೂ ಬಿಟ್ಟರೆ ತೀರ್ತು ಕೆಟ್ಟೋದೆ ನಾನು. ಇತ್ತು ರಾಮು ಇಲ್ಲ, ಇತ್ತು ಯಶು ಇಲ್ಲ, ಬೀದಿ ಪಾಲಾಗಬೇಕಾಗತ್ತೆ. ನಾನು ಯಾರ ಮಾತು ಕೇಳಲ್ಲ. ನೀನು ಹ್ಞೂ ಅಂದರೆ ಸರಿ, ನೀನು ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂದರೆ ನಾನು ಯಾರನ್ನೂ ಕರ್ಕೊಂಡು ಹೋಗದೆ ನಾನು ರಾಮ್ ಜೊತೆ ಹೋಗ್ಬಿಡ್ತೀನಿ, ಯಶ್ ಜೊತೆ ಹೋಗ್ಬಿಡ್ತೀನಿ ನೋಡಮ್ಮ. ನನಗೆ ರಾಮ್ ರಾಮ್ ಅಂದ ಬಾಯಲ್ಲಿ ರಾಮೇ ಬರ್ತಾ ಇದ್ದಾನೆ ನೋಡಮ್ಮ ಈಗಾದರೂ. ಇಲ್ಲ, ಇನ್ನು ಮುಂದೆ ರಾಮನ ಹೆಸರು ಮರಿಬೇಕು ನಾನು. ನಾನು ಯಶ್ ಜೊತೆ ನೀನು ಮದುವೆ ಮಾಡಿಸ್ತೇ ಇಲ್ವಮ್ಮ? ಅವ್ರು ಏನಾದರೂ ಪ್ಲ್ಯಾನ್ ಮಾಡಿ ನಿಮ್ಮ ಅಪ್ಪನ ತಲೆ ಕೆಡಿಸಿ ಇಲ್ಲಿ ಕರ್ಕೊಂಬರೋದಕ್ಕಿಂತ ಮುಂಚೆ ಯಶಿಗೆ ಫೋನ್ ಹಚ್ಚು, ಫೋನ್ ಹಚ್ಚು. ಈಗ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮದುವೆ ಮಾಡ್ಕೊಂಬಿಡೋಣ. ಫಸ್ಟ್ ಈಗ ಇಲ್ಲೇ ಒಂದು ತಾಳಿ ಕಟ್ಟಿಸ್ಕೊಂಬಿಡು. ಯಾಕಂದ್ರೆ ನಿಮ್ಮಪ್ಪ ಬಂದ್ರೆ ಮದುವೆ ಆಗೈತೆ ಅಂತ ಹೇಳಕ್ ಬರ್ತೈತಿ. ಅದಕ್ಕೆ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಮಾಲೆ ಬದಲಾಯಿಸ್ಕೊಂಡು ಸಹಿ ಮಾಡಿ ಬಂದ್ಬಿಟ್ರೆ ಮುಗಿದು ಹೋಗ್ತೈತಿ. ಸರಿಯಮ್ಮ ಆಯಿತು, ನಾನು ಯಶ್ ಅವ್ರಿಗೆ ಹೀಗೆ ಫೋನ್ ಮಾಡ್ತೀನಿ. ಸರಿಯಮ್ಮ, ನಾನು ಸೀರೆ ಉಟ್ಕೊಂಡು ರೆಡಿ ಆಗ್ತೀನಿ, ನೀನು ರೆಡಿ ಆಗು, ರಿಜಿಸ್ಟರ್ ಆಫೀಸ್ಗೆ ಹೋಗೋಣ. ಅವ್ರು ಬರೋಷ್ಟರಲ್ಲಿ ಇದನ್ನ ಮುಗಿಸ್ಬಿಡೋಣ, ಇಲ್ಲಾಂದ್ರೆ ನೀನು ಮದುವೆನೇ ಮಾಡಿಕೊಡಲ್ಲ ಅವರು. ಸರಿ ಆಯ್ತಮ್ಮ. ನಾನು ಎಲ್ಲ ಮದುವೆಗಳನ್ನ ಸಿಂಪಲ್ ಆಗಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮಗೆ ಈಗ ನೋಡಿ ಖುಷಿ, ರವಿ, ಪೂಜಾ, ನಂದಿನಿ, ರಾಮ್ ಇಷ್ಟು ಮಕ್ಕಳಿರುವಾಗ ಅಷ್ಟು ನಾನು ಮದುವೆದೇ ತೋರ್ಸಕತ್ರೆ ಚೆನ್ನಾಗಿ ಅನ್ಸಲ್ರಿ ಸೀರಿಯಲ್ಲು, ಒಂಥರ ಎಳ್ದಂಗೆ ಆಕ್ಕತಿ. ಹಾಗಾಗಿ ನಾನು ಯಾರ ಮದುವೆನೂ ತೋರ್ಸಲ್ರಿ, ನಂದಿನಿ ಮದುವೆನೂ ತೋರ್ಸಲ್ರಿ, ನಾ ದೇವಸ್ಥಾನದಲ್ಲಿ ತಾಳಿ ಕಟ್ಟದಾಗ ತೋರಿಸ್ಬಿಡ್ತೀನಿ. ಯಾಕಂತಂದ್ರೆ ಮದ್ವೆದು ಅರ್ಶಿನ ಹಚ್ಚು, ಬಳೆ ಇಡಿಸು, ನಾನು ಇದನ್ನು ಕರುಳಿನ ಕುಡಿ ಸೀರಿಯಲಲ್ಲಿ ಮಾಡಿದ್ದೀನಿ ರೀ. ಅರ್ಶಿನ ಹಚ್ಚೋದೊಂದಿನ, ಬಳೆ ಇಡಿಸೋದೊಂದಿನ, ಆಮೇಲೆ ಅಕ್ಕಿ ಕಾಳು ಒಂದಿನ, ಇದೆಲ್ಲ ಭಾಳ ದೊಡ್ಡ ತಲೆನೋವಾಗುತ್ತೆ ಅವ್ರಿಗೆ. ಸೀರೆ ಉಡ್ಸು, ಅದು ಮಾಡು, ಇದು ಮಾಡು ಅಂತ. ಹಿಂಗಾಗಿ ನಾನು ಮಾಡ್ತಾ ಇಲ್ರಿ. ಹಾಗೆ ಡೈರೆಕ್ಟಾಗಿ ಮದುವೆ ಆದರೆ ಮುಗೀತಲ್ಲ. ಗಂಡ ಮನೆಗೆ ಬಂದಿರ್ತಾರೆ, ಅವ್ರ ಮುಂದಿನ ಸ್ಟೋರಿ ತೋರಿಸ್ಕೊಂತ ಹೋಗ್ತೀನಿ. ಅದನ್ನು ತೋರಿಸೋದು ನನಗೆ ಇಷ್ಟ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ಹಾಗೆ ಈಗ ಮದುವೆಗಳು ರಿಜಿಸ್ಟರ್ ತೋರಿಸ್ತಾ ಇದ್ದೀನಿ. ನಂದಿನಿದು ಗುಡಿಲಿ ಮದುವೆ ಮಾಡ್ದಂಗೆ ತೋರಿಸ್ಬಿಡ್ತೀನಿ, ಇಷ್ಟೇ ರೀ. ಮುಂದೆ ನೋಡ್ಕೊಂತ ಹೋಗಿ, ಕತೆ ತುಂಬ ಚೆನ್ನಾಗಿದೆ. ಯಾಕಂದ್ರೆ ಪೂಜಾ ಇಲ್ಲಿ ಬಂದಿರೋದು ಸಂಗೀತನ ಕಾಡಕ್ಕೆ, ಖುಷಿ ಅಲ್ಲಿ ಹೋಗ್ತಾ ಇರೋದು ಇವರು ಎಲ್ಲರೂ ಕಾಟ ಕೊಟ್ಟಿರ್ತಾರಲ್ಲ, ಅದಕ್ಕೆ ಅವಳಿಗೆ ಸ್ವಲ್ಪ ದುಡ್ಡಿನ ಬಗ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಖುಷಿನ ಅಲ್ಲಿ ಮದುವೆ ಮಾಡಿಕೊಡ್ತಾ ಇದೀವಿ. ಖುಷಿಗೆ ತುಂಬ ಸೊಕ್ಕಿರ್ತೈತೆ, ನಿಮ್ಗೆ ಗೊತ್ತಿರಲ್ಲ. ದುಡ್ಡಿನ ಬಗ್ಗೆ ಅವಳಿಗೆ ಅರ್ಥನೇ ಆಗ್ತಾ ಇರಲ್ಲ, ಅರ್ಥ ಆಗೋ ಥರ ಅದಕ್ಕೆ ತಿಳಿಸೋಕೆ ನಾನು ಈ ಥರ ತೋರಿಸ್ತಾ ಇರೋದು. ಇದು ಯಾವ ಖುಷಿಗೂ ತೊಂದರೆ ಕೊಡಬೇಕನ್ನೋ ಕೆಟ್ಟ ಉದ್ದೇಶದಿಂದ ಅಲ್ಲ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಲ್ಲ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you. ತಾಯಿ ತಬ್ಲಿ ಹಾಕಿ ಅಂತ ಭಾಳ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅಂದ್ರೆ ನನಗೆ ಈಗ ಸ್ವಲ್ಪ ಒಂದು ಹೆಣ್ಣಿನ ನೋವಿನ ಕತೆ ಇದೆಯಲ್ಲ, ಅದನ್ನ ಸ್ವಲ್ಪ ಮುಂದೆ ಒಯ್ಬೇಕು ಅನ್ನೋದು ಆಸೆ ಇತ್ತು. ಅದಕ್ಕೆ ಅದನ್ನು ಬಡ ಬಡ ಎಪಿಸೋಡ್ಗಳು ಹಾಕತ್ತಿದ್ನಿ. ನಿನ್ನೆ ಮಾಡಿದ್ನಿ ರೀ. ಕ್ಲೀನ್ ಕ್ರಾಪ್ ಆ್ಯಪ್ ಏನಾಗಿತ್ತು ಏನೋ, ತಾಯಿಲೆ ತಬ್ಲಿ ಪೂರ 2 ಎಪಿಸೋಡ್ ಮಾಡಿದ್ದೆ ನಾನು ಇವತ್ತು ಬೆಳಗ್ಗೆ ಒಂದು, ನಿನ್ನೆದೊಂದು. ಅದು ಆ್ಯಪ್ ಯಾಕೋ ಬಂದ್ ಆಗಿಬಿಡ್ತು, ಓಪನ್ನೇ ಆಗಲಿಲ್ಲ. ಅದು ಮಾಡಿದ ವಿಡಿಯೋ ಎಲ್ಲ ಡಿಲೀಟ್ ಆಗಿಬಿಟ್ಟೈತಿ. ಹಿಂಗಾಗಿ ಭಾಳ ಬೇಜಾರಾಯಿತು. ಅದಕ್ಕೆ ನಾನು ತಾಯಿಲೆ ತಬ್ಲಿ ಈಗ ಕುತ್ಕೊಂಡು ಮಾಡಿ ಹಾಕ್ತಾ ಇದ್ದೀನಿ ರೀ. Okay, thank you.